ಯಾರೂ BJPಯ ಸಿಂಬಲ್ ಮೇಲೆ ಶ್ರದ್ಧಾಂಜಲಿ ಆಗಲಿ, ಅದನ್ನ ಬಗ್ಗೆ ರಾಷ್ಟ್ರೀಯ ನಾಯಕರ ಬಗ್ಗೆ ಅಪಮಾನ ಮಾಡಬೇಡಿ. ಪಕ್ಷ ಏನೂ ನಮಗೆ ದ್ರೋಹ ಮಾಡಿಲ್ಲ. ರಾಷ್ಟ್ರೀಯ ನಾಯಕರಿಗೆ ತಪ್ಪು ಮಾಹಿತಿ ಕೊಟ್ಟಿರ್ಬೋದು. ಕೆಲವೊಂದು ಭ್ರಷ್ಟ ಕುಟುಂಬ ಇದೆ ಈ ರಾಜ್ಯದಲ್ಲಿ, ಅದು ಕಿತ್ತು ಹೋಗುವ ತನಕ ರಾಜ್ಯದ BJPಯಲ್ಲಿ ಯಾರೂ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಕೆಟ್ಟ ವಂಶಪಾರಂಪರ್ಯ ಭ್ರಷ್ಟ ಕುಟುಂಬದ ಅಂತ್ಯ ನಿಶ್ಚಿತವಾಗಿ. ಯಾಕಂದರೆ ಇದು ರಾಮಾಯಣ ಮಹಾಭಾರತದಿಂದಲೂ ನಾವು ನೋಡ್ತಾ ಇದ್ದೀವಿ, ದುಷ್ಟರಿಗೆ ಯಾವಾಗಲೂ ಅಂತ್ಯ ಇದ್ದೇ ಇರ್ತದೆ. ಆದರೆ ವೈಭವದಿಂದ ಕೆಲವೊಂದು ವರ್ಷ ಬೆಳೀತಾರೆ. ಇವತ್ತು ದುರ್ಯೋಧನನು ಪಾಂಡವ್ರನ್ನೆಲ್ಲ ಹೊರಗೆ ಹಾಕಿ ಅವನು 10-11 ವರ್ಷ ರಾಜ್ಯಭಾರ ಮಾಡ್ದ, ಎಲ್ಲನೂ ಮಜಾ ಮಾಡ್ದ. ಅದೇ ರೀತಿ ರಾಮಾಯಣದಲ್ಲಿಯೂ ದುಷ್ಟ ಶಕ್ತಿಗಳು ಎಷ್ಟೋ ದಿವಸ ನಡೀತು, ಕೊನೆಗೆ ರಾಮಗನಿಗೆ ಜಯ ಆಯಿತು, ಪಾಂಡವರಿಗೆ ಜಯ ಆಯಿತು. ಇತಿಹಾಸ ಎಂಥ ದುಷ್ಟರಿಗೂ ಸಮಯ ಇರ್ತದೆ. ಇವತ್ತು ಅವ್ರು ಹೇಳ್ಬೋದು ಯತ್ನಾಳ್ ಫ್ರೀ ಆಗಿದ್ದಾನೆ, ಏನೋ ಹಗುರವಾಗಿ ಮಾತಾಡಿರ್ಬೋದು. ಆದರೆ ಏನು ಪಾಪ ಕೆಲವೊಂದು ಮಾಧ್ಯಮಗಳವ್ರಿಗೆ ಭಾಳ ಬೆಂಬಲ ಇದೆ ರಾಜ್ಯದಲ್ಲಿ. ಯಾಕಂದರೆ ಆ ವಿಜಯೇಂದ್ರನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋಂಥ ಸಂಕಲ್ಪವನ್ನು ಕೆಲವೊಂದು ಮಾಧ್ಯಮದವ್ರು ಮಾಡಿದ್ದಾರೆ. ವೃತ್ತ ನನ್ನ ಬಗ್ಗೆ ಚರ್ಚೆ ಮಾಡೋದು ಬೇಡ ಮೀಡಿಯಾದವರು. ಯತ್ನಾಳ್ ಪಕ್ಷ ಕಟ್ಟಿದ್ರೆ ಏನಾಗ್ತದೆ, ಯತ್ನಾಳದ ಏನು, ಯತ್ನಾಳ ಆರ್ಥಿಕ ಪರಿಸ್ಥಿತಿ ಏನಿದೆ, ಯತ್ನಾಳಿಗೆ ಕಾಂಗ್ರೆಸ್ನಿಂದ ರೊಕ್ಕ ಕೊಡೋರಿದ್ದಾರೆ, ಇಂಥ ಎಲ್ಲ ಹಲ್ಕ ವಿಚಾರಗಳನ್ನು ಬಿಟ್ಟು ನಾ ಏನು ಮಾಡ್ತೀನಿ, ನನ್ನ ನಿರ್ಣಯ ನನಗೆ ಬಿಟ್ಟಿದ್ದು. ನನ್ನನ್ನು ಒಯ್ದು ಬಂಗಾರಪ್ಪನವ್ರಿಗೆ ಜೋಡಿಸ್ಬೇಡ್ರಿ, ಯಡಿಯೂರಪ್ಪಗೆ ಜೋಡಿಸ್ಬೇಡ್ರಿ, ಜನಾರ್ದನ್ ರೆಡ್ಡಿಗೆ ಜೋಡಿಸ್ಬೇಡ್ರಿ, ಅಲ್ಲಿಂದ ಶ್ರೀರಾಮುಲಿಗೆ ಜೋಡಿಸ್ಬೇಡ್ರಿ. ನಮ್ಮ ಹೋರಾಟ ನಮ್ಮ ಹಿಂದುತ್ವದ ಸಲುವಾಗಿದೆ. ನಮ್ಮ ಹೋರಾಟ ಉತ್ತರ ಕರ್ನಾಟಕದ ಅಭಿವೃದ್ಧಿ ಸಲುವಾಗಿದೆ. ನಮ್ಮ ಹೋರಾಟ KPSCಯಲ್ಲಿ ಇವತ್ತು ಹಳ್ಳಿಯಲ್ಲಿರುವಂಥ ಒಂದು ಯುವಕ ಕನ್ನಡದಲ್ಲಿ ಬರೆದಂಥ KPSC ಹುಡುಗರಿಗೆ ಇವತ್ತು ಆದ್ಯತೆ ಸಿಗ್ತಾ ಇಲ್ಲ. ಅದು ನಮ್ಮ ಹೋರಾಟ. ಇವತ್ತು ಪೊಲೀಸ್ ನೇಮಕಾತಿ ಆಗ್ತಾಯಿಲ್ಲ, ಅದರಲ್ಲಿಯೂ ಸಹ ಇವತ್ತು 4 ವರ್ಷದಿಂದ ಪೊಲೀಸ್ ನೇಮಕಾತಿ ಆಗಿಲ್ಲ. ಇಂಥ ಎಲ್ಲ ಹೋರಾಟವನ್ನು ನಾವು ಪ್ರಾರಂಭ ಮಾಡ್ತೀವಿ. ಆ ಭ್ರಷ್ಟ ಕುಟುಂಬ ಬಗ್ಗೆ ಇನ್ನೇನು ಮಾತಾಡೋದು ಅವಶ್ಯ ಇಲ್ಲ. ಮತ್ತು ಮಾಧ್ಯಮದವರು ಭಾಳ ನನ್ನ ಹಗುರವಾಗಿ ತಿಳ್ಕೊಂಡಿದ್ದರೆ, ಒಬ್ಬ ಅಯೋಗ್ಯದಾನ ಯತ್ನಾಳ ಅನ್ನೋದಿದ್ದರೆ ನೀವು ನಿಮ್ಮ ಮಾಧ್ಯಮದಲ್ಲಿ ನನ್ನನ್ನು ಬ್ಯಾನ್ ಮಾಡಿರಿ, ಬ್ಲಾಕ್ ಮಾಡಿರಿ. ಯತ್ನಾಳ್ ಬಗ್ಗೆ ಭಾಳ ಮಾತಾಡೋಕ್ಕೆ ಹೋಗ್ಬೇಡ್ರಿ. ಯತ್ನಾಳ್ ನಾವು ಒಬ್ಬ ಸಾಮಾನ್ಯ ಕಾರ್ಯಕರ್ತಿದ್ದೀನಿ. ನನ್ನ ಸಲುವಾಗಿ ಇಂಥ ಕಾರ್ಯಕರ್ತರು ಜೀವ ಕೊಡೋರು ಇಡೀ ರಾಜ್ಯದಲ್ಲಿ ಇವತ್ತು ತಯಾರಾಗಿಬಿಟ್ಟಿದ್ದಾರೆ. ಯಾವುದೇ ದುಡ್ಡಿನಿಂದ ಕಾರ್ಯಕರ್ತರನ್ನ ಖರೀದಿ ಮಾಡಲಿಕ್ಕೆ ಆಗೋದಿಲ್ಲ. ದುಡ್ಡಿನಿಂದ ಯಾವುದೋ ಒಂದು ಚಾನಲನ್ನು ಖರೀದಿ ಮಾಡಿ ನೀವು ನಾನು ಬಾಯಿಗೆ ಬಂದಂಗೆ ಮಾತಾಡ್ಸ್ಬೋದು ಅಷ್ಟೇ. ಅದರ ಅರ್ಥ ಜನಸಾಮಾನ್ಯರು ನೀವು ನನ್ನ ಬಗ್ಗೆ ಏನಾದರೂ ಕೆಟ್ಟದಾಗಿ ನಿಮ್ಮ ಚಾನಲ್ದಲ್ಲಿ ಹೇಳಿದ್ರಂದ್ರೆ ತಳಗೆ ಕಮೆಂಟನ್ನು ನೋಡಿರಿ. ನೀವು ನಿಮ್ಮ ಏನು ಬಾಸ್ಗಳಿದ್ದೀರಿ, ತಳಗೆ ನಿಮ್ಮ ಬಗ್ಗೆ ಎಷ್ಟು ಮಂಗಳಾರತಿಯನ್ನು ಹಾಡ್ತಾರೆ, ನೀನು ಎಷ್ಟಕ್ಕೆ ಮಾರಾಟ ಆಗಿದ್ದೀಯಾ, ಬಕೆಟ್ ಚಾನಲ್ಲು ತರ್ತಾರೆ. ಯಾಕತ್ತಾರಂದರೆ ನಿಮ್ಮ ನಡೆಯೋ ನುಡಿನೂ ಸರಿ ಇರಲಿ. ನನಗೇನಾಗೋದಿಲ್ಲ, ನಾ ಜೀರೋ ಆಗ್ಲಿಕ್ಕೂ ತಯಾರಿದ್ದೇನೆ, ನಾ ಹೀರೋ ಆಗ್ಲಿಕ್ಕೂ ತಯಾರಿದ್ದೇನೆ. ನನಗೆ MLC ticket ಕೊಟ್ಟಾಗ ಭಾಳಷ್ಟು ಮಾತಾಡಿದ್ರು, ಯತ್ನಾಳ್ ಮುಗೀತತ್ತೇಳಿ. ಅದು ಜನವು ನಾನು ಮುಗಿಸಲಿಲ್ಲ. ಒಂದು ಚಾನಲ್ದವ್ರಂತೂ ನನ್ನ ಬಗ್ಗೆ ಏನು ಹೇಳಿದ್ರು ಅಂದ್ರೆ ಯತ್ನಾಳಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದರು. ಆದರೆ ಜನರ ಮುಂದೆ ನ್ಯಾಯ ಕೊಡೋ ಮುಂದೆ ಯಾವ ಸರ್ವೆಗಳು ಏನೂ ಆಗೋದಿಲ್ಲ. ನೀವು ಎಷ್ಟೇ ವಿಜಯೇಂದ್ರನ ವೈಭವೀಕರಣ ಮಾಡ್ಬೋದು, ಯಾಕಂದ್ರೆ ಅವ್ರ ಬಳಿ ಭ್ರಷ್ಟಾಚಾರದ ಸಾಕಷ್ಟು ದುಡ್ಡಿದೆ. ಸುಮಾರು 10,000 ಕೋಟಿಗಟ್ಟಲೆ ದುಡ್ಡು ಲೂಟಿನೇ ಮಾಡ್ಯಾರ ರಾಜ್ಯದ್ದು. ದುಬೈದಲ್ಲಿ ಆಸ್ತಿ ಮಾಡ್ಯಾರ, ಮಾರಿಷಸ್ನಲ್ಲಿ ಆಸ್ತಿ ಮಾಡ್ಯಾರ. ನಾವೇನು ಎಲ್ಲಿಯೂ ಏನು ನಮ್ಮ ದೇಶ ಬಿಟ್ಟು ಎಲ್ಲಿಯೂ ಆಸ್ತಿ ಮಾಡಿಲ್ಲ, ನಮ್ಮ ರಾಜ್ಯ ಬಿಟ್ಟು ಹೊರಗೆ ಏನೂ ಇಲ್ಲ. ಅದಕ್ಕೆ ನಮ್ಮ ಬಗ್ಗೆ ನಿಮಗೆ ಅಲರ್ಜಿ ಇದ್ದರೆ ಕೆಲವೊಂದು ಮಾಧ್ಯಮಗಳಿಗೆ ವಿನಂತಿ ಮಾಡ್ಕೋತೀನಿ, ನಮ್ಮನ್ನು ಬಿಡಿ.
ಎಲ್ಲ ಚಾನಲ್ ಆಗಿಲ್ಲ.
ಇಲ್ಲ ಕೆಲವೊಂದತ್ತೆ ಹೇಳಕತ್ತೀನಿ, ಕೆಲವೊಂದು ಚಾನಲ್ಗಳು ನಿಮ್ಗೆ ಅಲರ್ಜಿ ಇದ್ರೆ ಬಿಟ್ಬಿಡಿ. ಯತ್ನಾಳ್ ನಾನು ಜೀವನಾನ ಮಾಡ್ಕೋತೀನಿ, ನಾ ಹೆಂಗೆ ಬರ್ತೀನಿ ನೀವು ನೋಡಕತ್ರಿ. ನೀವು ಯಾರು ವಿರೋಧ ಮಾಡೋರು ಸಹಿತ ಒಂದು ದಿವಸ ಹೌದು ಯತ್ನಾಳು ಹೇಳಿದ ಸತ್ಯ, MLC ಆದಾಗ ಹಿಂಗೆ ಅಂದರು, ಯತ್ನಾಳು ಜೀರೋ ಆಗ್ತಾನೆ ತಿಳ್ಕೊಂಡಿದ್ವಿ, ಹೈಯೆಸ್ಟ್ ಲೀಡ್ನೇ ನಾನು ಆರ್ಸಿ ಬಂದೆ. 2028ರ ತನಕ ಕಾಯಿರಿ ನೀವು, ಅಲ್ಲಿ ತನಕ ನನ್ನ ಬಗ್ಗೆ ಡಿಸ್ಕಷನ್ನೇ ಮಾಡಬೇಡ್ರಿ. ನಿಮ್ಮ ಚಾನಲ್ ಪಾಪ ಯಾಕೆ ವೇಸ್ಟ್ ಮಾಡ್ತೀರಿ? ನಿಮ್ಮ ಅಮೂಲ್ಯವಾದಂಥ ಚಾನಲ್ಗಳು ವೇಸ್ಟ್ ಮಾಡಬೇಡ್ರಿ ನಿಮ್ಮ ಸಮಯ. ಅದನ್ನೇ ವಿಜಯೇಂದ್ರಗೆ ದಾರಿ ಎರೆದು ಮುಂಜಾನೆ ಶುಭಾಷಿತದಿಂದಲೇ ಪ್ರಾರಂಭ ಮಾಡಿ, ಜಯ ಜಯ ವಿಜಯೇಂದ್ರ ನಿನ್ನ ನಾಮವು ನಮಗೆಲ್ಲ ಅನುಕೂಲವು ಅಂತೇಳಿ ಅಲ್ಲಿಂದ ಪ್ರಾರಂಭ ಮಾಡಿ ಕೊನೆಗೇನು ಎಂಟು ಮಾಡ್ತಿರಲ್ಲ ರಾತ್ರಿ 10 ಗಂಟೆಗೆ ಅಲ್ಲಿ ಜಯ ವಿಜಯೇಂದ್ರ ಜಯ ಯಡಿಯೂರಪ್ಪ ಅವನು ಮುಗಿಸೋದ್ರ ಮೂಲಕ ನೀವು ಭಜನೆ ಮಾಡಿರಿ. ನಾ ಹೆಂಗೆ ಗೆದ್ದು ಬರ್ತೀನಿ, ಹೆಂಗೆ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ, ಇವತ್ತು ನಾ ಜೋಕರ್ ಆಗಿರ್ಬೋದು ನಿಮಗೆ, ಈ ಜೋಕರ್ನೇ ಒಂದು ದಿವಸ ಈ ರಾಜ್ಯವನ್ನು ಆಳ್ತಾನೆ.
ಸರ್, ನಡಹಳ್ಳಿ ಅವರ
ಸರ್,
ಕೆಲವೊಂದು ಹಂದಿಗಳಿಗೆ ಉತ್ತರ ಕೊಡೋದಿಲ್ಲ ಅಂತ ಹೇಳೀನಿ. ಈ ರಾಜ್ಯದಲ್ಲಿ ಕೆಲವೊಂದು ಹಂದಿಗಳದಾವೆ, ಹಂದಿಗಳೆಲ್ಲ ಉತ್ತರ ಕೊಟ್ಕೋತ ಹೋದರೆ ನನ್ನ ಸಮಯ ವ್ಯರ್ಥ ಆಗ್ತದೆ. ನೀವು ಅಂತ ಹಂದಿಗಳ ಬಗ್ಗೆ ಬಹಳ ಹೈಲೈಟ್ ಮಾಡೋಕ್ಕೆ ಹೋಗಬೇಡಿ. ಹಂದಿಗಳು ಏನೇನೋ ಮಾಡಿ ರಾಜಕೀಯಕ್ಕೆ ಬರ್ತಾರೆ. ಈಗ ಎಲ್ಲರಿಗೆ ಫ್ರೀ ಬಸ್ ಪಾಸ್ ಕೊಟ್ಟಾರ, ಎಲ್ಲರಿಗೆ ಲ್ಯಾಪ್ಟಾಪ್ ಕೊಟ್ಟಾರ, ಎಲ್ಲರ ನೋಟ್ಬುಕ್ ಹಂಚಾರ. ಓ ಹಂದಿಗಳು ಚುನಾವಣೆಗಾಗಿ ನನ್ನ ಎರಡೂ ಮಕ್ಕಳು ತಲೆ ಮ್ಯಾಗ ಕೈ ಇಟ್ಟು ನಮ್ಮ ಮುಂದೆ ಆ ಸ್ಟೇಜ್ ಮ್ಯಾಗ ಕಂಬಳಿ ಹುಳದ ಒಂದು ಕಾರ್ಯಕ್ರಮ ಇತ್ತು, ಎಲ್ಲಿ ಮುದ್ದೇಬಿಹಾಳದಾಗ. ಎರಡೂ ಮಕ್ಕಳ ತಲೆ ಮ್ಯಾಗ ಕೈ ಇಟ್ಟು ನಾನು ಎಂದೂ ರಾಜಕಾರಣಕ್ಕೆ ಬರಲಾರ್ದಂತಹ ಪ್ರತಿಜ್ಞೆ ಮಾಡದಂಥ ಅಯೋಗ್ಯರ ಬಗ್ಗೆ ನಾನು ಮುಂದೆ ಕೇಳಬೇಡಿ. 40 ಜನ ಸೇರಲಿಕ್ಕೆ ನಾನು ಒಬ್ಬ ಅಭಿಮಾನಿಗಳು 40 ಜನರೇ ಅದಾರಲ್ಲ ನಮ್ಗೆ. ಸತ್ತಾಗ ಎಷ್ಟು ಮಂದಿ ಬೇಕು? 5 ಮಂದಿ ಬೇಕಲ್ಲ.
ಈಗ ಕೋರ್ವಾರ ಅವರೆಲ್ಲ
ಕೋರ್ವಾರ ಸರ್, ಕೋರ್ವಾರ ಘಟನೆ ವಿಡಿಯೋ ಸಹಿತ ಈಗ ವೈರಲ್ ಆಗ್ತಾ ಇದೆ ನಡಹಳ್ಳಿ ಅವರು.
ಅವ್ರು ಹೊಡೆದಿದ್ದು
ವೈರಲ್ ಮಾಡಿ ಮತ್ತೆ
ನೋಡಿ ಅದು ಏನಾಗ್ತದೆ, ಜನ ತಿರಸ್ಕಾರ ಮಾಡಿದ್ರೆ, ನಾನು ತಿರಸ್ಕಾರ ಮಾಡೇ ಇಲ್ಲ, ಸೋತಿರ್ಬೋದು.
ಜನನೇ ಹೊಡೆದಿದ್ರು.
ಯಾಕೆ ಸೋತೆ ದೇವರಪ್ಪರಿಗೆಲ್ಲಿ? ನನ್ನ ಬಳಿ ದುಡ್ಡಿಲ್ಲ. ಅವಾಗೆಲ್ಲ ಫ್ರೀ ಬಸ್ ಪಾಸು, ನೋಟ್ಬುಕ್ಕು, ಆರತಿ ತಟ್ಟೆಯಲ್ಲಿ 500 ರೂಪಾಯಿ. ಅವಾಗ 500 ರೂಪಾಯಿ ಅಂದ್ರೆ ಭಾಳ ದೊಡ್ಡ ಅಮೌಂಟು. ಕೊಟ್ಟ ಮೇಲೆ ಜನರಿಗೆ ಮುಂದೆ ನಮ್ಮನೆ ಎಲ್ಲರನ್ನೂ ಬಂಗಾರದ ಅರಮನೆ ಕಟ್ಟಿಸಿ ಮುಂಜಾನೆ ಎದ್ಕೊಳ್ಳಿ ರಸಗುಲ್ಲಾನೇ ತಿನ್ನಿಸ್ತಾನ ಅಂತ ತಿಳ್ಕೊಂಡಿದ್ರು.
ಅದು ಅಟ್ಟೆ ಕೆಲವೊಂದು ದಿವಸ ತಿಂದರು ರಸಗುಲ್ಲ, ಹಾಂ, ಅವದೇ ಜನ ಹೊಡೆದ್ರು.
ಆಮೇಲೆ ಅದೇ ಜನ ಹೊಡೆದ್ರು.
ಮುಂದೆ ಮತ್ತೊಂದು ಕಡೆ ಹೋದವು. ಇವನ್ ನಾವಂತೂ ನೋಡಿರಿ BJP ಒಳಗಿದ್ದಾಗ BJPನೂ ಮಾಡಿ. ಈಗ ಯತ್ನಾಳ್ ಸೋಲ್ಸ್ಯಾನ ಬಿಜಾಪುರ ಅಂದ್ರೆ ಯತ್ನಾಳ್ ಶಕ್ತಿ ಐತೆ ಅಂದಾಗತ್ಲ ಬಿಜಾಪುರ್ನಾಗ. ನಾ ಯಾರು ಬೇಕಾದ್ರೂ ಕೆಡಬೋದು, ಯಾರನ್ನ ಆರಿಸ್ತರು ತಾಕತ್ತರ ಐತಿಲ್ಲ ಯತ್ನಾಳ್ಗೆ.
ನಾವು ಒಪ್ಕೊಂಡ
ಹಾಂ, ಒಪ್ಪಂಡಂಗಲ್ಲ ಯತ್ನಾಳ್ ಎಲ್ಲನೂ ಸೋಲ್ಸದ.
ಅವರು ಒಪ್ಕೊಂಡ್ರು.
ಹೌದು, ಖರೆ ಕಾಣಿಸ್ ನೋಡ ಯತ್ನಾಳ.
ಕ್ಯಾಮ್ರಾ.
ಆತಾರ ಜನ ಆತಾರ, ಯಾಕತ್ತಾರ ಅಂದ್ರೆ 7 ಮಂದಿನ ನಾ ಸೋಲ್ಸಿನ ಅಂತಂದ್ರೆ ನಾನು ನೋಡಿರಿ, ನನ್ನ ಕೇಳಿ BJPಯವರು ಒಂದು ಟಿಕೆಟ್ ಕೊಟ್ಟಿಲ್ಲ ಬಿಜಾಪುರದಲ್ಲಿ. ನನಗೆ ಕೇಳುವ ನೈತಿಕತೆ ಯಾರಿಗೂ ಇಲ್ಲ. ನಾನು ಕೇಳಿ ಯಾರು ಟಿಕೆಟ್ ಕೊಟ್ಟಾರ? ಯಾಕೆ ಕೊಟ್ಟಿಲ್ಲ? ಯತ್ನಾಳ್ ಬೆಳಿಬಾರ್ದು, ನನ್ನ ಮಗ ಬೆಳಿಬೇಕು. ಯತ್ನಾಳ್ ಹೇಳಿದ ಒಂದು ಟಿಕೆಟ್ ಕೊಟ್ಟರು ಅವನು ಒಬ್ಬ MLA ಬೆಂಬಲಿಗೆ ಸಿಗ್ತಾನೆ. ಆ ರೀತಿ ವ್ಯವಸ್ಥಿತವಾಗಿ ಯಡಿಯೂರಪ್ಪ ಎಲ್ಲರೂ ಜೋಡಣೆ ಮಾಡ್ಕೊತ ಬಂದಾರೆ. ನನಗೆ ಮಾಡ್ಬೇಕಂದ್ರೆ ನನಗೆ ನೋಡಿ, ನಾ MLC ಆಗಿದ್ದು ಪಕ್ಷೇತರ. ಯಡಿಯೂರಪ್ಪನೂ 1-2 ದಿವಸ ಇಲ್ಲಿ ಬಂದು ಪ್ರಚಾರ ಮಾಡ್ಯಾರ, ಪ್ರಹ್ಲಾದ್ ಜೋಶಿ ಬಂದು ಪ್ರಚಾರ ಮಾಡ್ಯಾರ, ಜಗದೀಶ್ ಶೆಟ್ಟರ್ ಬಂದು 2 ದಿವಸ ಪ್ರಚಾರ ಮಾಡ್ಯಾರ. ಕಾರ್ಯಕರ್ತರು ಅವಾಗ ಏನು ಕೇಳಿದ್ರು ಅವ್ರಿಗೆ, ಹೌದಪ್ಪ 2 ವಿಧಾನಸಭೆಗೆ 2 ವಿಧಾನ ಪರಿಷತ್ಗೆ 2 ಓಟ್ ಹಾಕ್ಬೇಕು, ಒಂದು BJPಗೆ ಹಾಕ್ತೀವಿ, ಇನ್ನೊಂದು ಎಲ್ಲಿ ಹಾಕೋನು ಅಂತ ಕೇಳಿದ್ರು ಕಾರ್ಯಕರ್ತರು. ಅವಾಗ ಏನಂದರು, ಎಲ್ಲಿಯೂ ಹಾಕೋದಿಲ್ಲ, ಒಂದೇ ಹಾಕು, ಹಂಗಾದ್ರೆ ಗೋಡೆ ಗೋಡಿ ನಾನು ಅಂತ ಕೇಳಿದ್ರು. ಇದು ಕಾರ್ಯಕರ್ತರು ಯಾರು ಗ್ರಾಮ ಪಂಚಾಯತ್ ಸದಸ್ಯರು ಕೇಳಿದ್ರು. ಅದಕ್ಕೆ ನೀವು ಸೋತಿದ್ದ ಕಾರಣ ನೀವು ಅದಿರಿ. ನೀವು ಓಟ ಯಾರಿಂದ ಬರ್ತೀರಿ? ಹಿಂದೂಗಳಿಂದ. ದಿನ ಒಂದೊಂದು ಕಡೆ ಇದು ಕೊಟ್ರಿ, ಇದೇನು ಮೊನ್ನೆ ಆಯ್ತಲ್ಲ ಅದು, ಏನು ರಂಜಾನ್ ಆಯ್ತಲ್ಲ, ದಿನ ಒಂದೊಂದು ಊರಾಗ ರೋಜಾ ಮಾಡಿ ಏನೋ ಮಾಡ್ತಾರಲ್ಲ ಅದು ಇಫ್ತಾರ್, ಹಾಂ ಮಾಡಿದ್ರಿ.
ಇಫ್ತಾರ್
ಎಷ್ಟು ಓಟ್ ಬಿದ್ದವಪ್ಪ ನಿಮ್ಗೆ? ಅದಕ್ಕೆ ನಾ ಹೇಳ್ತೀನಿ, ನಮ್ಮ ಮಂದಿನ ಬಿಟ್ಟು ನಾವು ಓಟ್ ಬಿಡೋದಿಲ್ಲ ಅಂತ. ಅವ್ರು ಏನು ಮಾಡಿದ್ರು ಓಟ್ ಹಾಕೋದಿಲ್ಲ, ಎದಕ್ಕೆ ಕಿಚ್ಚು ಹಾಕ್ಬೇಕು?
ನಿಮ್ಮ ವಿರೋಧ ಟಿಕೆಟ್ ಕೊಟ್ಟರು ಕೂಡ ನೀವು ಪ್ರಚಾರ ಮಾಡಿದ್ರಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ.
ಯಾರಿಗ್ರಿ ಮಾಡದೆ? ಅಲ್ಲಿ ಒಬ್ಬ ಎಂದೂ ಗ್ರಾಮ ಪಂಚಾಯತಿಗೆ ಆರಿಸಿ ಬರ್ಲಾರ್ದ ಅವ್ನು ನಿಂದ್ರಿಸ್ತಾರೆ ಇವರು. ಅವನಿಗೆ ಉದ್ಯೋಗ ಅದೇ ಐತಿ, ಅವ ನಿಂದ್ರದು ಎದಕ್ಕೆ? ಆರಿಸಿ ಬರೋದಕ್ಕಲ್ಲ. ಅವನಿಗೆ ಏನಾಗ್ತೈತಿ, ಅಲ್ಲಿ ಒಂದು ಪ್ರಬಲ ಕ್ಯಾಂಡಿಡೇಟ್ ಐತಿ ಕಾಂಗ್ರೆಸ್ಸದ್ದು. ಆ ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಕೆಡೋಲಕ್ಕ ಕಾಂಗ್ರೆಸ್ನವರು ರೊಕ್ಕ ಕಳಿಸ್ತಾರೆ. BJPಯವರು ಯತ್ನಾಳನ್ನು ಮುಗಿಸ್ಬೇಕಂತೇಳಿ ಇಲ್ಲಿ ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಆಗಬೇಕಾಗಿತ್ತು ಬಿಜಾಪುರ ನಗರನಾಗ, ಒಯ್ದು ಧಾರವಾಡದಾಗ ಹಾಕಿದ್ರು. ಏನಾಯಿತು? ಪ್ರಧಾನಮಂತ್ರಿಗಳು ಪ್ರಚಾರ ಮಾಡಿದ ಕ್ಷೇತ್ರದಲ್ಲಿ ಸೋತು. ಬಿಜಾಪುರ ಸೋಲಿಸ್ಬೇಕಂದ್ರೆ ಬಿಜಾಪುರ ಜನ ನಾನು ಗೆಲ್ಸೋರು. ನಮ್ಮ ಶಕ್ತಿ ಏನಿದೆ, ಹಿಂದುತ್ವ ಶಕ್ತಿ ಇದೆ. ನೀವು ಸೋತೀರಿ, ನೀವು ಎದಕ್ಕೆ ಸೋತೀರಿ ಅನ್ನೋದು ಎಲ್ಲ ಜಗತ್ತಿಗೆ ಗೊತ್ತದ. ನೀವು ನನಗೆ ಸೋಲ್ಸಲಕ್ಕೆ ಪ್ರಯತ್ನ ಮಾಡಿದ್ರೆ ಮುಂದಿನ ಸಲ ನೀವು ಯಾರೂ MLA ನಾವು ಇದು ಕಾಯಂ ಮಾಜಿ ಶಾಸಕರಾಗ್ತಾರೆ ಎಲ್ಲರೂ. ನೀವೇನು ಇವತ್ತು ವಿರೋಧ ಮಾಡ್ಲಿಕ್ಕೆ ನೋಡಿ, ರಮೇಶ್ ಜಾರಕಿಹೊಳಿ ಅವ್ರ ಪಾಪ ಅವ್ರಿಗೂ ಅನ್ಯಾಯ ಆಯ್ತಲ್ಲ.
ಸರ್, ರಮೇಶ್ ಜಾರಕಿಹೊಳಿ
ಇದೇ ವಿಜೇಂದ್ರನೇ ಮಾಡಿದ್ದಲ್ಲ, ವಿಜೇಂದ್ರ DK Shivakumar ಕೂಡಿ ಹಲ್ಕ ಕೆಲಸ. ಹಾಂ, ಇನ್ನೊಬ್ಬರು ಅದಾರಲ್ಲ ಅಲ್ಲಿ, ನನ್ನ ಬಗ್ಗೆ ಏನೇನು ಮಾತಾಡಿದ್ರು, ಯತ್ನಾಳ್ ಅಷ್ಟೇ ಪಂಚಮಸಾಲಿ ಅಂತ ಒಬ್ಬ.
ಮಿನಿಸ್ಟ್ರು. ನೋಡ್ರಿ, ನಮ್ಮ ಚರಿತ್ರೆ ಬೇರೆ ಐತಿ, ಅವ್ರ ಚರಿತ್ರೆ ಬೇರೆ ಐತಿ. ಚರಿತ್ರೆಗಳು ಬೇರೆ ಬೇರೆ ಇರ್ತಾವೆ. ಎಷ್ಟು ಮನೆ ಹಾಳಾಗ್ಯಾವ ಗುರ್ತಿಲ್ಲ ಅವ್ರ ಸಲುವಾಗಿ.
ಅಲ್ಲ ನೀವು ಅಲ್ಲ, ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ ಬಿಜೆಪಿಗೆ ಹೋಗ್ತೀವಿ, ಅದಕ್ಕೆ ಅವರು ನಮ್ಮ ಒಟ್ಟಿಗೆನೇ ಬರ್ತಾರೆ, ಎಲ್ಲಿ ಹೋಗಂಗಿಲ್ಲ, ಹೊಸ ಪಕ್ಷ ಏನು ಕಟ್ಟೋ ಆ ರೀತಿ ಏನಿಲ್ಲ, ನಾವೆಲ್ಲರೂ ಒಟ್ಟಿಗೆ ಬಿಜೆಪಿಲಿ ಹೋಗ್ತೀವಿ, ಅವ್ರನ್ನೂ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು.
ನೋಡೋಣ, ನಾವು ವಿಜಯದಶಮಿ ಥರ ಸರ್ವೆ ಮಾಡ್ತೀವಿ ಅಂತ ಹೇಳಿ ಈಗೇನು ಪಕ್ಷ ಕಟ್ತೀವಿ ಅಂತ ಎಲ್ಲಿ ಹೇಳಿಲ್ಲ.
ಜನಾದೇಶದ ಮೇರೆಗೆ
ಜನ ಇವತ್ತು ಇಲ್ಲ, ಇದರಿಂದ ಏನೂ ಪರಿಹಾರನೇ ಸಿಗೋದಿಲ್ಲ ಅಂದ್ರೆ ಏನು ಅಲ್ಲಿ ಯಾಕೆ ಇರ್ತಾರೆ ರೀ? ಅದೇ ಕುಟುಂಬಕ್ಕೆ ನಾವು ಕರ್ನಾಟಕವನ್ನು ಲೀಸ್ ಕೊಟ್ಟಿವಪ್ಪ. ಎಲ್ಲಿವರೆಗೆ ಅಂದರೆ ಯಡಿಯೂರಪ್ಪ ಕುಟುಂಬದ ಕೊನೆಯ ಏನು ಹುಟ್ಟತೈತಲ್ಲ, ಮುಂದೆ ಏನಾರು ನಟವಂಶನೂ ಆಗ್ತಾವೆ ಕೆಲವೊಂದು. ಈ ದೇಶದಲ್ಲಿ ನೋಡಿ, ಟಿಪ್ಪು ಸುಲ್ತಾನನ ವಂಶ ಎಲ್ಲಾರ ಐತನ, ಮೊಘಲರ ಸಂತತಿ ಎಲ್ಲರೂ ಉಳ್ದತನ, ಆದಿಲ್ ಶಾಹಿನ ಸಂತತಿ ಎಲ್ಲರೂ ಉಳ್ದತನ. ಹಂಗಾದಾಗ ಏನಾರ ರಾಜಕಾರಣದಾಗ BJP ಬಿಟ್ಕೊಡ್ಬೋದು, ಇಲ್ಲ ನಿಮ್ಮದು ವಂಶನೇ ನಿರ್ಮೂಲನೆ ಆಗೈತಿ, ಇನ್ನು ಮ್ಯಾಗ ಯಾವಾರ ಉಳ್ದವ ನೋಡ್ರಿ BJPಯಾಗ ಅವಕರು ಕರೆದು ಒಂದು ರಾಜ್ಯಾಧ್ಯಕ್ಷ ಮಾಡ್ತೀನಿ ಅಂದ್ರೆ ಮಾಡ್ಲಾರ.
ಅಲ್ಲ, ನಿಮಗೆ ಮಾತಾಡಿದಾರೆ ಸರ್?
ಈಗ ಕೇಂದ್ರ ಹೈಕಮಾಂಡ್ ಅವ್ರ ಮೂಲಕ ಇದು ಮಾಡತ್ತಾರಂತ.
ಹಾಂ,
ರಮೇಶ್ ಜಾರಕಿಹೊಳಿ ಏನಾದ್ರು ಮಾತಾಡಿದಾರ ನಿಮಗೆ ಮತ್ತೆ?
ನಾವೆಲ್ಲ ಮಾತಾಡ್ಕೋತಾ ಇದೀವಿ, ನಾವು ದಿನನಿತ್ಯ ನಾವೆಲ್ಲ ಆತ್ಮೀಯತೆ ಎಲ್ಲ ಅವ್ರು ಮಾತಾಡಿರ್ಬೇಕು, ನಾ ಏನು ಯಾರು ಕೂಡ ಮಾತಾಡೋದಿಲ್ಲ
ಅಲ್ಲ, ಹೈಕಮಾಂಡ್ ಜೊತೆ ಮಾತಾಡಿದ್ದೀನಿ ಹಿಂಗಂತ ಏನಾದ್ರು?
ಫಡ್ನವೀಸ್ ಅವ್ರ ಮೂಲಕ ಮಾತಾಡ್ತಾರೆ, ಅವ್ರ ಮೂಲಕ, ಫಡ್ನವೀಸ್ ಅವ್ರ ಮೂಲಕ.
ಎಂದು ನಾ ಎಲ್ಲೂ ಹೋಗಿ ಕೈ ಮುಗಿದಿಲ್ಲ. ಮತ್ತು ನಿಮ್ಗೆ ತಲೆಯಾಗಿರೋ ಇಲ್ಲಿ ಮೀಡಿಯಾದವ್ರ ತಲೆಗೆ ನಾ ಎಲ್ಲರೂ ಹೋಗಿ ಕ್ಷಮೆ ಬೇಡೀನಿ, ನಾ ಕ್ಷಮೆ ಬಿಡು ಮಗ ಅಲ್ಲ, ನಂದು ರಾಜಕೀಯ ಇವತ್ತಿ ಅಂತಾದರೂ ಪರವಾಗಿಲ್ಲ. ಈ ಉಚ್ಚಾಟನೆ ಬರೀ 6 ವರ್ಷ ಬೇಡ, 60 ವರ್ಷ ಹಾಕಲಕ್ಕ. ನಾ ಏನು ಹೋಗಿ ಪ್ರಧಾನಮಂತ್ರಿ ಮುಂದೆ ಕೈ ಜೋಡಿಸಿ ಜನರ ಕೆಲಸ ಇತ್ತಂದ್ರೆ ಹೋಗ್ತೀನಿ, ಪ್ರಧಾನಮಂತ್ರಿಗಳ ಬಳಿ ಹೋಗ್ತೀನಿ. ಈ ರಾಜ್ಯಕ್ಕೆ ಅನ್ಯಾಯ ಆದಾಗ ನಾ ಮಾತಾಡೋನೆ, ಹಿಂದಕ್ಕೂ ನಾ ಮಾತಾಡೀನಿ. ರಾಜ್ಯದ ಏನು ಪ್ರವಾಹ ಬಂದಾಗ ನಮಗೆ ಏನೂ ಕೊಟ್ಟಿದ್ದೆ ಅಲ್ಲ ಪ್ರಧಾನಮಂತ್ರಿಗಳು, ಅವಾಗ ನಾ ಮಾತಾಡೀನಿ, ಈಗಲೂ ಮಾತಾಡ್ತೀನಿ. ಈಗಂತೂ ಪೂರ್ತಿ ಫ್ರೀ ಇದ್ದೀನಿ. ಅವ ಹೇಳ್ಯಾನ ವಿಜೇಂದ್ರ, ಪೂರ್ತಿ free, I am full free.
ಉಚ್ಚಾಟನೆ
ಈಗ ಯಾವ ಮಕ್ಕಳದೂ ಬಿಡೆಯಲ್ಲ ಈಗ.
ಫ್ರೀ ಬರ್ಡ್.
ಓನ್ಲಿ ನನ್ನ ಮ್ಯಾಗ ಬಿಡೆ ಇದ್ದಿದ್ದು ಬಿಜಾಪುರ ನಗರ ಮತಕ್ಷೇತ್ರದ ಜನರದು ಮತ್ತು ರಾಜ್ಯದ ನಮ್ಮ ಹಿಂದೂ ಕಾರ್ಯಕರ್ತರು ಅಷ್ಟೇ ನನ್ನ ಮ್ಯಾಗ ಆಶೀರ್ವಾದ.
ಈಗ
ಯಾವ ಲೀಡರ್ಗಳದು ನನಗೆ ಬೇಕಾಗಿಲ್ಲ.
ಸರ್, ವಕ್ಫ್ ಬಿಲ್ ಮಂಡನೆ ಆಗ್ತದೆ, ವಕ್ಫ್ ಬಿಲ್.
ಆಗ್ತದೆ, ಆಗಲೇಬೇಕು ರೀ. ಅಂಥ ಹೋರಾಟ ಮಾಡಿದ್ದಕ್ಕೆ ಹೊರಗೆ ಹಾಕ್ಯಾರ ನನಗೆ. ಪಕ್ಕ ಹೋರಾಟ ಮಾಡಿದೀವಿ, ಅದಕ್ಕೆ ಅವ್ರಿಗೆ ಬ್ಯಾನ್ ಆಯಿತು. ಕೃಷ್ಣಾ ನದಿ ನೀರಾವರಿಗೆ ಹಣ ಕೇಳಿದ್ವಿ, ಅದು ಅವ್ರಿಗೆ ಬ್ಯಾನ್ ಆಯಿತು. ಯಡಿಯೂರಪ್ಪ ಕರೋನಾದಲ್ಲಿ ಮಾಡಿದಂಥ ಭ್ರಷ್ಟಾಚಾರ ಬಗ್ಗೆ ಮಾತಾಡಿದ್ವಿ, ಅದು ಬ್ಯಾನ್ ಆಯಿತು. ಇವೆಲ್ಲ ಕಾರಣದಿಂದ ನಾನು ಹೊರಗೆ ಹಾಕಿರ್ಬೋದು, ಆದರೆ ಜನರ ಮನಸ್ಸನ್ನು ನಾನು ಹೊರಗೆ ಹಾಕ್ಲಿಕ್ಕಾಗೋದಿಲ್ಲ. ನಿಮಗಲ್ಲಿ ದುಡ್ಡು ಇರ್ಬೋದು, ಒಂದಿಷ್ಟು ಮ್ಯಾನೇಜ್ ಮಾಡ್ತಿರ್ಬೋದು, ಆದ್ರೆ ಅಷ್ಟಕ್ಕೇ ಯತ್ನಾಳ್ ಮುಗಿತಾನೋ ಅಂತಂದ್ರೆ ತಲೆನೇ ಕಟ್ಸೋಬೇಡ್ರಿ ಮಾಧ್ಯಮದವರು.
ಈಗ ಆ ಹೋರಾಟಗಳಿಗೆ
ನಾಳೆ ನೀವೇ ನಾನು ಪ್ರಮಾಣ ವಚನದಾಗ ಹಿಂಗೆ ಹೊಡಿತೀರಲ್ಲ, ಭಾರಿ ಕರ್ನಾಟಕದ ಏನು ಅರ್ಜುನ, ಕರ್ನಾಟಕದ ರಾಮ, ಎಲ್ಲ ರಾಮನು ತಗೋತೀರಿ, ಅರ್ಜುನ ತಗೋತೀರಿ, ಕೃಷ್ಣನ್ ತಗೋತೀರಿ.
ಹಿಂದೂ ಸರ್ ಏನಂತ ಹೇಳಿ ಪ್ರಮಾಣ ವಚನ ಸರ್, CM ಆಗಿ ಪ್ರಮಾಣ ಏನಂತಾಗಿ ಆಗ್ತೀರಿ?
ಹಿಂದುತ್ವ ಗೋಮಾತೆ ಮೇಲೆ ತೊಗೋತೀನಿ.
ಅಲ್ಲ ಅಲ್ಲ ಸರ್, CM ಆಗಿ ಆಗ್ತೀರಾ ಮಿನಿಸ್ಟರ್ ಆಗಿ?
CM ಆದ ಮ್ಯಾಗನೇ ನೋಡಿರಿ, ಕರ್ನಾಟಕ ಇಡೀ ನನಗೇನು ಆಸೆ ಇಲ್ಲ, ಲೂಟಿ ಮಾಡ್ಬೇಕು ಅನ್ನೋ ಆಸೆ ಇಲ್ಲ, ದುಡ್ಡು ಗಳಿಸ್ಬೇಕಂತೇಳಿ ಇದ್ರೆ ಇಷ್ಟೊತ್ತಿಗೆ ನಾನು ಎಲ್ಲ ಕರಪ್ಷನ್ ಚಾರ್ಜ್ ತೆಗಿತಿದ್ರು, ಬಿಡ್ತಿದ್ದ ಯಡಿಯೂರಪ್ಪ ಬಿಡ್ತಿದ್ದ, DK Shivakumar ಬಿಡ್ತಿದ್ದ, ಏನು ಚಂಡನ್ನು ಸಿಕ್ಕೆಲ್ಲ ಸುಮ್ಮ ಬಿಟ್ಟಾರ ಅವರು.
ಸರ್, ಈಗ
ನಾನು ನಾ ಮಂತ್ರಿ ಆಗೋದೇ ಇಲ್ಲ ಅಂತ ಹೇಳಿಲ್ಲ.
ಉಚ್ಚಾಟನೆ
ನಾ ಆದ್ರೆ CM ಇಲ್ಕಂದ್ರೆ MLA ಆಗೇ ಇರ್ತೇನೆ.
ಎಸ್.
ಸರ್, ಈಗ
ಚಲೋ ಅಲ್ರಿ, ಚಲೋ. ಈಗ ನೋಡಿರಿ, ಈ ಸರ್ವೆಗಳು ಹೆಂಗಾಗ್ಯಾವ ಅಂದ್ರೆ ನೀವು ಹೆಂಗೆ ರೊಕ್ಕ ಕೊಡ್ತೀರಿ ಹಾಗೆ ಸರ್ವೆ ಆಗ್ತಾವೆ. ನಾನೇ ನಾಳೆ ಒಂದು 50 ಲಕ್ಷ ರೂಪಾಯಿ ಕೊಟ್ಟು ಒಂದು ಸರ್ವೆ ಮಾಡಲೆ, ನನ್ನ ಹಂಗೆ ಬರೀತಾರೆ. ನಾನು ನನಗೆ ಬೇಕಾದವ್ರ ಮನೆಗೆ ಹೋಗಿ ಕೇಳ್ತಾರೆ, ಇವನು ನಮ್ಗೆ ಇವನು ಕೇಳ್ತಾರೆ, ನಾ ಪ್ರವೀಣ ಕೇಳ್ತಾರೆ. ನಾನೇ ಒಂದು ಲಿಸ್ಟ್ ಕೊಡ್ತೇನೆ, ಪ್ರವೀಣ ಮನೆಗೆ ಹೋಗ್ರಿ, ಅಲ್ಲಿಂದ ನಮ್ಮ ಇವನು ರಾಜು ಬಿರಾದರ್ ಮನೆಗೆ ಹೋಗ್ರಿ, ನಮ್ಮ ಶಂಕರ್ ಹೋಗಾರ ಮನೆಗೆ ಹೋಗ್ರಿ ಅಂದ್ರೆ ಅವ್ರು ಏನು ಹೇಳ್ತಾರೆ? ಹಾಂ, ಅದೇ ತೇರ ಲಿಸ್ಟ್. ಅದೇನು ಸರ್ವೆ ಗಿರ್ವೆ ಈಗ ಈಗ ಎಲ್ಲ ಹಳ್ಳಿ ಹಳ್ಳಿಯಾಗೂ ಪ್ರತಿಭಟನೆ ಮಾಡ್ಲಕತ್ತಾರಲ್ಲ. ಹಾಂ, ಏನು ಅವ್ರಿಗೆ ರೊಕ್ಕ ಕೊಟ್ಟು ಕಳ್ಸೀನಿ. ಇವತ್ತು ಬಬಲೇಶ್ವರ್ನಾಗ ಒಂದೇ ನೀವು ಪ್ರತಿಭಟನೆ ಮಾಡಿದ್ರೆ ನಿಮ್ಗೆ ನೋಡ್ತೀನಿ ಅಂತಂದಿದ್ದು, ಇವತ್ತು 2 ಲಕ್ಷ ರೂಪಾಯಿ ಅವರೇ ಗೊಳೆ ಮಾಡಿ ಇವತ್ತು ಪ್ರತಿಭಟನೆ ಮಾಡ್ಯಾರ.
ತಾಳಿಕೋಟೆ.
ಈಗ ರಮೇಶ್ ಜಾರಕಿಹೊಳಿ ಅವರು ಮಾಡ್ಕೊಂಡ್ರು.
ತಾಳಿಕೋಟೆ ಒಳಗೆ ಮಾಡ್ತಾಯಿದ್ದಾರೆ. ಇಲ್ಲ, ಗೊತ್ತಿಲ್ಲ ರೀ. ನಾನು ಯಾರಿಗೂ ಸಹಿತ ಮಠಾಧೀಶರಿಗೆ ಒತ್ತಡ ಮಾಡಿ ಅವರು ನೋಡಿರಿ, ಹಿಂದುತ್ವ ಅನ್ನೋಂಥದ್ದು ಒಂದು ಶಕ್ತಿ ನಮ್ಮ ಹಿಂದಿದೆ. ಹಿಂದುತ್ವದ ಅಡಿಯಲ್ಲಿ ನಾವು ಅದೀವಿ. ನಮ್ಮ ಹಿಂದುತ್ವ ಬಿಟ್ಟರೆ ಇನ್ನಂತೂ ಎಕ್ಕಡೆನೂ ವಿಮುಖ ಆಗೋದಿಲ್ಲ. ನಾ ಕಾಂಗ್ರೆಸ್ಸಿಗೆ ಹೋಗೋದಂತರೂ ಯಾರೋ ನಿನ್ನ MB Patil ಹೇಳಿದ್ರು, ನಾ ಯಾಕೆ ಅವ್ರಿಗೆ ಮನೆಗೇನು ಹೋಗಿನ ಕಾಂಗ್ರೆಸ್ ಸೇರಿನ? ನನ್ನ ಹೆಣ ಸಹಿತ ಕಾಂಗ್ರೆಸ್ ಆಫೀಸಿಗೆ ಹೋಗೋದಿಲ್ಲ ನಾ ಅಲ್ಲ, ನನ್ನ ಹೆಣ ಸಹಿತ. ನಾಳೆ ನಾನು ಏನಾರು ಹೆಣ ನಾ ಸತ್ತ ಮ್ಯಾಗ ಏನಾರು ಮೆರವಣಿಗೆ ಮಾಡ್ತೀನಿ ಅಂತ ಕಾಂಗ್ರೆಸ್ ಆಫೀಸ್ ಮುಂದೆ ಒಯ್ಬಾರ್ದು ಅಂತ ಹೇಳಿ ಉಯಿಲ್ ಬರದೆ ಸಾಯ್ತೇನೆ.
ಎಸ್.
ಇಲ್ಲಿ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದು.
ಗಡಿ ಭಾಗಕ್ಕೆ ಅನುಕೂಲ ಆಗುತ್ತೆ.
ನೋಡ್ರಿ, ಅದು ಏನಾಗ್ತೈತಿ, ಎಲ್ಲೆಲ್ಲ ಯಾರ್ಯಾರು ಪುಣ್ಯಾತ್ಮರು ಪ್ರಯತ್ನ ಮಾಡ್ತಿರ್ತಾರೆ. ಅವರು ಎಷ್ಟೋ ಮಂದಿ ಏನೂ ಮುಗ್ಧ ಜನ ಇರ್ತಾರೆ. ಅವ್ರು ನನ್ನ ಪರವಾಗಿ ಇವತ್ತು ಲಾಬಿ ಮಾಡ್ಲಕತ್ತಾರೆ ದಿಲ್ಲಿಯಲ್ಲಿ, ನೀವು ಮಾಡಿದ ತಪ್ಪಂತೇಳಿ. ಇನ್ನು ನೀವು ಹೇಳ್ದಂಗೆ 3 ತಿಂಗಳು ಸರ್ವೆ ಮಾಡಿ ಹೊರಗೆ ಹಾಕ್ಯಾರಂದ್ರೆ ಮತ್ತು ಅವ್ರು ಭಾಳ ಪರ್ಫೆಕ್ಟ್ ಸರ್ವೆ ಇವ್ರು ಯಾವ ಮಾಡ್ಯಾರ ಈ ಕರ್ನಾಟಕದಾಗ. ಆ ವಿಜೇಂದ್ರಂತೂ ಮಾಡತ್ತೆ ಹೇಳ್ರಿ, ಅವ ಮುಖ್ಯಮಂತ್ರಿ ಆಗ್ಲಿಕ್ಕೆ ಯೋಗ್ಯ ಅದಾನೋ ಇಲ್ಲ ಮಾಡತ್ತೆ. ನೀವು ಕಮೆಂಟ್ ನೋಡ್ತಿರಲ್ಲ, ನೀವು ಚಾನಲ್ದಾಗ ನೀವೇ ಹೊಡೆದಿರ್ತೀರ ನಾವು ನಡ. ಇವತ್ತು ತುಮಕೂರ್ನಾಗ ಅವ್ನಿಗೆ ಮುಖ್ಯಮಂತ್ರಿ ಅಂತ ಘೋಷಣೆಗೆ ಹೋಗ್ಯಾರ, 300 ರೂಪಾಯಿ ಬಾಡಿಗೆ ಮಂದಿ ಬಂದಾರ ತಂದಾರ, 500 ರೂಪಾಯಿ ಕೊಟ್ಟ ನೀವು. ಇವ ಮುಖ್ಯಮಂತ್ರಿ ಆದ್ರೆ ಅದೋ ಗತಿ ಕರ್ನಾಟಕ ಅಂದಾರ, ಕಠಿಣ ಕ್ರಮ ಅಂದಾರ. ಅದು ನೋಡ್ರಿ ಸ್ವಲ್ಪ ತಳಗಿನ ಕಮೆಂಟ್ಗಳು ನೋಡ್ರಿ. ನೀವು ಬಯಸ್ಕೋಬೇಡ್ರಿ ಪಾಪ ವಿಜೇಂದ್ರ ಸಲುವಾಗಿ. ನನಗೆ ನಿಮಗೆ ಬಗ್ಗೆ ಅಪಾರ ಗೌರವ ಐತೆ, ಯಾಕಂದ್ರೆ ನಿಮಗೆ ಬೈದ್ರೆ ನನ್ನ ಮನಸ್ಸಿಗೆ ಭಾಳ ನಾಟ್ತದೆ. ಅದಕ್ಕೆ ನೀವು ಬೈಸ್ಕೋಬಾರ್ದು ಅಂದ್ರೆ ನ್ಯೂಟ್ರಲ್ ಆಗಿಬಿಡ್ರಿ.
ವಿಜೇಂದ್ರ ಅನ್ನೋಂಥ ಪ್ರಾಮಾಣಿಕ ಜಗತ್ತಿನಾಗ ಹುಟ್ಟಿಲ್ಲ ನೀವೇನಾರು ಹಾಕ್ರಿ ಇವತ್ತು ನಿಮ್ಮ ತಳಗಿನ ಕಮೆಂಟ್ ನೋಡ್ರಿ. ಪ್ರಾಮಾಣಿಕತೆ ಏನಾದರೂ ಹುಟ್ಟಿದ್ರೆ ಯಡಿಯೂರಪ್ಪ ಮನ್ಯಾಗ ಹುಟ್ಟಿದೆ ಅದು ಇವತ್ತೊಂದು ಹೆಡ್ಲೈನ್ ಮಾಡಿ ಹೊಡೀರಿ. ಸಂಜೆ ಮುಂದೆ ಕಮೆಂಟ್ ನೀವೇ ನೋಡ್ರಿ. ನಿಮಗೂ ಮಂಗಳಾರತಿ ಬೆಳಗಿರಿ ಟಿಮ್ ಟಿಮ್ ಚಾನಲ್ಗೆ ಕೇಳಬೇಡ್ರಿ.
ಯತ್ನಾಳ್ ಅವರು ಒಳ್ಳೆ ನಾಯಕರು, ಒಳ್ಳೆಯ ಹೋರಾಟಗಾರರು, ಸಂಘ.
ನನಗೇನು ನಾ ಮಾತಾಡವನೇ, ಜನರಿಗೆ ಅನ್ಯಾಯ ಆದಾಗ ಮಾತಾಡವನೇ, ನಾ ಪ್ರತಿಭಟನೆ ಮಾಡವನೇ. ನನಗೇನು ಯಾರ್ದು ನಾನು ನೋಡ್ರಿ ಇಂಥ ಕೈಕಾಲು ಹಿಡಿದು ಇದು ಮಾಡಿ ನಾನು ಮುಖ್ಯಮಂತ್ರಿ ಆಗೋವಲ್ಲ. ಜನ ನೇರವಾಗಿಯೇ ಮಾತಾಡವನೇ. ನನಗೆ ಲೈಕ್ ಮಾಡುವಂಥ ಜನ ಇಷ್ಟ ಅದಾರ, ನೀವು ಹೋಗ್ರಿ, ನೀವು ಹಿಂಗೆ ಇರಿ ಅತ್ತಾರ್ರಿ. ಮಂಡ್ಯದಾಗ ಹೋಗಿ ಎಲ್ಲರೂ ಒಂದು ಹೋಟೆಲ್ದಾಗ ಚಾ ಕುಡ್ಲಿಕ್ಕತ್ತಂದ್ರೆ ನೀವು ಯತ್ನಾಳಲ್ಲ ಸರ್, ಸರ್ ನೀವು ಹಿಂಗೆ ಇರ್ರಿ, ಏನೂ ಚೇಂಜ್ ಆಗಬಾರ್ದು, ನೀವು ಮುಖ್ಯಮಂತ್ರಿ ಆಗೋದು ಗ್ಯಾರಂಟಿ ಅತ್ತಾರ. ಯಾರು ಪಾಪ ಮುಗ್ಧ ಅವರು ಹೋಟೆಲ್ಗೆ ಚಾ ಕುಡ್ಲಿಕ್ಕೆ ಬಂದಿರ್ತಾರೆ, ನಾನು ಅಲ್ಲಿ ಹೋಗಿರ್ತೇನೆ. ಅದಕ್ಕೆ ನಾನು ಹೇಳೋದೇನಂದ್ರೆ, ಯಾವುದೇ ಒಂದು ವ್ಯಕ್ತಿನ ತುಳಿಲಿಕ್ಕೆ ಮುಗಿಸ್ಲಿಕ್ಕೆ ಆಗೋದಿಲ್ಲ ರಾಜಕಾರಣ. ನಾನು ಮುಗ್ದಿತ್ತಲ್ರಿ, ಸೋತೆ, ದೇವ್ರ ಪ್ರಿಯಾಗ ಸೋತೆ, ಬಿಜಾಪುರ್ನಾಗ ಸೋತೆ, ಮತ್ತು MLC ಆದಿಲ್ಲ. ಮತ್ತೀಗ ನೋಡಕತ್ರಿ 2028ರ ತನಕ ನಿಮ್ಮ ಡಿಸ್ಕಷನ್ ಪೆನಲ್ಗಳೇ ಚೇಂಜ್ ಆಗ್ತಾವೆ.
ಸರ್, ಅಂದ್ರೆ ಉಚ್ಚಾಟನೆಯ
Sir, thank you sir.
ಬಿಜೆಪಿಯಿಂದ ಆಗ್ತಿರೋ ಅಥವಾ ಸ್ವಂತ ಪಕ್ಷ ಕಟ್ಟಿ?
ಮೂಲಕ
ಒಟ್ಟು ನಾನು ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀನಿ. ಆಗದೇ ಇದ್ರೆ MLA ಅಂತೂ ಇದ್ದೇ ಇರ್ತೀನಿ, ಮಂತ್ರಿ ಆಗೋದಿಲ್ಲ ಯಾರ ಕೈ ಆಗೋದು.
ಸರ್, ನಾಳೆ ದೊರೆ
ನಾನು ಯಡಿಯೂರಪ್ಪನ ತಳಗ ಯಾಕೆ ಮಂತ್ರಿ ಆಗಲಿಲ್ಲ ಗೊತ್ತೈತಂದ್ರೆ ಇವತ್ತು ಸತ್ಯ ಹೇಳ್ತೇನೆ, ಇಂಥ ಭ್ರಷ್ಟ ಮುಖ್ಯಮಂತ್ರಿ ಕೈಯಾಗ ನಾ ಆಗಬಾರ್ದು ಅಂತೇಳಿ. ಯಾಕಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಸಚಿವ ಸಂಪುಟದಲ್ಲಿದ್ದವ, ಆ ಲೆವೆಲ್ದ ಮನುಷ್ಯ ಬರ್ತಾನೆ. ನಾ ಬೊಮ್ಮಾಯಿ ರಗಡ್ ಸಲ ಹೇಳಿದ್ರು, ನಿಮ್ಮನ್ನು ಮಾಡ್ತೀನಿ, ನಾ ಬೇಡ ಅಂತ ಹೇಳಿದೆ. ನಾನು ಬರೀ ಬಿಜಾಪುರ ಸಿಟಿ ರೊಕ್ಕ ಕೊಡಿ, ಡೆವಲಪ್ಮೆಂಟ್ ಸಾಕು. ಅದಕ್ಕೆ ಹಿಂಗೆ ಬಿಜಾಪುರ ಸಿಟಿ ಡೆವಲಪ್ ಆಯ್ತಿಲ್ಲ. ಬರೀ ಮಂತ್ರಿ ಆದ್ರೆ ಏನು, ಮತ್ತು ಅದು ಗುಟ್ಟದ ಕಾರ ಈಗ ಅಡ್ಡಾಡ್ತಾವೆ ನೋಡ್ರಿ, ಖಾಲಿ ಯಾರೂ ಹತ್ರ ಹಿಂದೆ ಒಂದು ಪೊಲೀಸ್ ಇರೋದಿಲ್ಲ. ಮಂತ್ರಿಗಳು ಎಷ್ಟೋ ಮಂದಿ ಆಗ್ಯಾರಲ್ಲ ಬಿಜಾಪುರ್ನಾಗ, ಸುಮ್ಮನೆ ಇಲ್ಲೇ ಶೇಂಗಾ ತಿನ್ಕೋತ ಅಡ್ಡಾಡಿರ್ತಾವೆ ಬಸ್ ಸ್ಟ್ಯಾಂಡ್ನಾಗ.
ಬೆಂಗಳೂರಲ್ಲಿ ಮಾಡ್ತಾ ಇದೀವಿ ಸರ್.
ಸ್ವಾಗತ, ವಿಜಯೇಂದ್ರ ತೆಗೆದುಕೊಂಡಂಥ ಐತಿಹಾಸಿಕ ನಿರ್ಣಯಕ್ಕೆ ಸ್ವಾಗತ. ಅದಕ್ಕೆ ನಾನು ಸಂಪೂರ್ಣ ಬೆಂಬಲ ಇದೆ. ಒಂದು ಷರತ್ತಿನಂದು, ಏನು ಷರತ್ತಂದ್ರೆ, ಅವರು ಅಹೋರಾತ್ರಿ ಗೆಲ್ಲುವವರಿಗೆ ಮಾಡಬೇಕು. ನಾಳೆ ರಾತ್ರಿ ತನಕ ಮಾಡಿ ಮುಂಜಾನೆ ಹೋಗಿ ವಿಸ್ಕಿ ಕುಡಿದು ಮಕ್ಕೋದಲ್ಲ. ಅವ ಈ 15 ಎಟ್ಲಿವರೆಗೆ ಅಪ್ಪ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋವರೆಗೆ ನಾನು ಅಹೋರಾತ್ರಿ ಮಾಡ್ತಿದ್ದೆ, ನಾನು ಅದಕ್ಕೆ ಬೆಂಬಲ ಕೊಟ್ಟು ಹೋಗಿ ಕುಂಡಿರ್ತೀನಿ. ನಾಳೆ ರಾಡದ ಎದ್ದು ಹೋಗುವಂಥ ನಾಲಾಯಕರು ಸುಮ್ಮನೆ ಅಲ್ಲಿ ಸಿದ್ದರಾಮಯ್ಯ ಪರ್ಮಿಷನ್ ತೊಗೊಂಡಿರ್ತಾರೆ, ಆ DK Shivakumar permission ತೊಗೊಂಡಿರ್ತಾರೆ.
ಪ್ರತಿಭಟನೆ.
ನೋಡಿ ಸರ್, ಮೇಲಿಂದ ಭಾಳ ಪ್ರೆಷರ್ ಇದೆ, ಯತ್ನಾಳ್ ನಮ್ಮ ಬಗ್ಗೆ ಭಯಂಕರ ನೀವು ಅಡ್ಜಸ್ಟ್ಮೆಂಟ್ ಅಂತ ಇದ್ದಾನೆ, ಒಂದು ದಿವಸ ಅಹೋರಾತ್ರಿ ಮಾಡ್ತೀವಿ, ನೀವು ತಪ್ಪು ತಿಳ್ಕೊಬಾರ್ದು, ಯಾವಾಗಲೂ ನಿಮ್ಮ ಪಾದದಡಿಯಲ್ಲಿ ಇರ್ತೀವಿ ಅಂತ ಹೇಳಿರ್ತಾರೆ. ಏ ಮಾಡೋ ವಿಜಯೇಂದ್ರ, I don't care ಅಂತ ಸಿದ್ದರಾಮಯ್ಯ. ಎಸ್, ಅಲ್ಲಿಂದ DK Shivakumar phone ಮಾಡ್ತಾರೆ, ಅವನಿಗೆ ಹೇಳ್ತಾರೆ DK Shivakumar ನೋಡಿ ಹಿಂಗೆ, ಏ ಮಾಡಪ್ಪ, ನಮ್ಮ ಭಿಕ್ಷೆಯಿಂದಲೇ ನೀನು MLA ಆಗಿದ್ದು ಮಿಸ್ಟರ್ ವಿಜಯೇಂದ್ರ ತಮ್ಮ ಹೇಳ್ತಾನೆ. ಸರ್ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತೇಳಿ ರಾತ್ರಿ ಹೋಗಿ ಎಲ್ಲ ನಮಸ್ಕಾರ ಮಾಡಿ ಬಂದು ಮುಂಜಾನೆ ಅಹೋರಾತ್ರಿ ಏನು ಅಹೋರಾತ್ರಿ ಒಂದು ದಿವ್ಸ ಕೂತ್ರೆ ಏನಾಗೋದೈತ್ರಿ? ಕುಂಡ್ರಿಲ್ಲ ಒಂದು ತಿಂಗಳ, ಕುಂಡ್ರಿಲ್ಲ ಒಂದು ತಿಂಗಳ, ನಾನು ಹೋಗಿ ಕುಂಡಿರ್ತೀನಿ. ಅವ ಒಂದು ತಿಂಗಳ ಅಹೋರಾತ್ರಿ ಅಂತ ಹೇಳಿ ನಾನು ಮರುದಿವ್ಸ ಬೆಂಬಲ ಕೊಟ್ಕೊಂಡಿರ್ತೀನಿ.
ಹ್ಞೂ
ಸರ್, ವಕ್ಫ್ ತಿದ್ದುಪಡಿಯನ್ನು ವಿರೋಧಿಸಿ ಸರ್ ನಿನ್ನೆ ಕಪ್ಪು ಬಟ್ಟೆ ಹಾಕೊಂಡು ಪ್ರೇಯರ್ ಮಾಡಿದ್ದಾರೆ ಸರ್, ಹಬ್ಬ ಆಚರಣೆ.
ಮಾಡಲಿ, ಏನು ಬೇಕಾದ ಮಾಡಲಿ ಅವ್ರು. ನಮ್ಮ ದೇಶ ಉಳಿಬೇಕು, ಹಿಂದೂಗಳು ಉಳಿಬೇಕಂದ್ರೆ ವಕ್ಫ್ ಕಾನೂನು ಹೋಗ್ಬೇಕು. ಈ ದೇಶದಲ್ಲಿ ನಮ್ಮ ಪ್ರಧಾನಮಂತ್ರಿಗಳ ಕನಸಾದಂಥ ಕಾಮನ್ ಸಿವಿಲ್ ಕೋಡ್, ಸಮಾನ ನಾಗರಿಕತೆ ಬರಬೇಕು. ಎರಡೇ ಮಕ್ಕಳು ಹಡಿದು ಒಂದೇ ಲಗ್ನ ಆಗೋದು ಎಲ್ಲರಿಗೂ. ಮೂರನೇದು ಹಡಿದ್ರಂದ್ರೆ ಯಾವ ಸಬ್ಸಿಡಿ ಇಲ್ಲ, ಇದು ಇಲ್ಲ, ಇದು ನೌಕರಿನೂ ಇಲ್ಲ.
ವಕ್ಫ್ ಕಾಯ್ದೆಕ್ಕಿಂತ ರದ್ದೇ ಆಗಬೇಕು, ಆಸ್ತಿ ಸೇರ್ಬೇಕಂತೀರಿ ದೇಶಕ್ಕೆ.
ದೇಶಕ್ಕೆ ಆಸ್ತಿ, ದೇಶದ ಆಸ್ತಿ ಇರೋದು. ಇದೇನು ಆನಂದ ಆಸ್ತಿ, ಮೊಘಲರ ಆಸ್ತಿ ಅಂತಾರೆ ಅವರು. ಮೊಘಲರ ಹಿಂದೆ ಯಾರಿದ್ದರು? ಪ್ರಭು ಶ್ರೀ ರಾಮಚಂದ್ರ ಇದ್ದ, ಪಾಂಡವರು ಇದ್ದರು, ಅವ್ರ ಆಸ್ತಿ ಇದು. ಅವರ ವಂಶಸ್ಥರು ಯಾರು? ನಾವೆಲ್ಲ ಹಿಂದೂಗಳು. ಇವರೆಲ್ಲ ರೊಕ್ಕಕ್ಕೆ ಇದಕ್ಕೆ ಇದು ಏನು ಖಡ್ಗಕ್ಕೂ ಕನ್ವರ್ಟ್ ಆದವರು. ನಾವು ಏನು ಈಗ ಹಿಂದೂಗಳು ದೇಶನಾಗ ಏನು ಉಳ್ದಾರ ಒರಿಜಿನಲ್ ನಮ್ಮ ಮುತ್ಯಾನ ಮುತ್ಯಾನಗಳು ಎಟ್ಟು ಅವ್ರಿಗೂ ತೊಂದರೆ ಆಗಿರ್ಬೇಕು. ಅವಾಗ ಯಾವಾಗ ಮೊಘಲರು, ಆದಿಲ್ ಶಾಹಿ, ನಿಜಾಮ್ ಶಾಹಿ ಇವ್ರು ಎಲ್ಲರನ್ನೂ ಎದುರು ಕಟ್ಕೊಂಡು ನಮ್ಮ ದೇಶನಾಗ ಇಟ್ಟು ಹಿಂದೂಗಳು ಉಳ್ದಾರಂದ್ರೆ ಆ ಪೀಳಿಗೆಯಿಂದ ಆ ಸಂತತಿಯವ್ರು ನಾವು. ಅದಕ್ಕೆ ನಾ ಹೇಳ್ತೀನಿ, ವಕಫ್ನು ಹೋಗ್ಬೇಕು, ಕಾಮನ್ ಸಿವಿಲ್ ಕೋಡ್ ಹೋಗ್ಬೇಕು. ಹೆಂಗೆ ಕಾಶ್ಮೀರದ 370 ನಮ್ಮ ಪ್ರಧಾನಮಂತ್ರಿ ತೆಗೆದ್ರು, ಇನ್ನು ಮ್ಯಾಗ ಎಲ್ಲಾನು ರೇಷನ್ದಾಗೂ ಸಹಿತ ಇಷ್ಟೇ ಕುಟುಂಬಕ್ಕೆ ಇಷ್ಟೇ ಬಂದಿರಿದ್ರೆ ಕೊಡ್ಬೇಕು. ಅದನ್ನು SC STಗಳಿಗೂ ಇದು ಮಾಡಬಾರ್ದು, ಆ ಲಿಮಿಟ್ ಹಾಕ್ಬಾರ್ದು. ಯಾಕಂದ್ರೆ ಎಲ್ಲ ಹೆಚ್ಚು ಕಡಿಮೆ ಎಲ್ಲ ನಮ್ಮಲ್ಲಿ ಈಗ ಎರಡರಕ್ಕಿಂತ ಯಾರು ಹೆಚ್ಚು ಹಡೆಯಲ್ಲಾಗ್ಯಾರ. ಅವ್ರು 25 ಹಡ್ದಿರ್ತಾರೆ, 5 ಲಗ್ನ ಆಗಿರ್ತಾರೆ.
ಮೊನ್ನೆ ತನಕ 24 ಮಕ್ಕಳಿಗೆ 24ನೇ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಾರೆ.
ಹಾಂ, ಜನ ಕೊಟ್ಟು 24.